ಯಾಕೋ ಏನೋ ಮುಂಜಾಲಿಂದ ಒಬ್ಬ ರೈತರು ಫೋನ್ ಹಚ್ಚಿಲ್ಲ. ದಿವಸ ಇಟ್ಟೊತ್ತು ನೋಡಿದೆ ಅಂತೇಳಿ 10-15 ಮಂದಿ ಫೋನ್ ಹಚ್ತಾರೆ, ನನ್ನ ಮೋಟ್ರ್ ಚಾಲು ಆಗಿಲ್ಲ, ನಿನ್ನ ಮೋಟ್ರ್ ಚಾಲು ಆಗಿಲ್ಲ ಅಂತೇಳಿ. ಯಾವ್ದಾರ ಒಬ್ಬ ರೈತರ ಫೋನ್ ಹಚ್ಚಿದ್ರ ಚಲೋ ಆಕತ್. ದೇವ್ರ ಪುಣ್ಯದಿಂದ ಒಬ್ರದಾರ ಫೋನ್ ಬರ್ಲಿಪ್ಪ ಅವನವನ. ಹಲೋ, ಯಾರು ಯಾರು ಮಾತಾಡೋದು?
ಹಲೋ ಮೇಸ್ತ್ರಿ ಅವ್ರೇನು? ನಮ್ದೊಂದಿಟ್ಟು ರೊಳ್ಳಿ ಅಂತ ಹೊಲ ಐತ್ರಿ, ಒಂದಿಟ್ಟು ಬಂದು ಹೋಗ್ರಿ, ಮೋಟ್ರ್ ಚಾಲು ಇಲ್ಲ ನಮ್ದು.
ಹೌದ್ರಿ ಅಜ್ಜಾರ, ರೊಳ್ಳಿ ಅಂತೇಳಿ ಅಂದ್ರ ಎಲ್ಲಿ ಬರ್ತೈತಿ ಹೇಳ್ರಿ ಹೊಲ? ಅದು ಎಲ್ಲಿ ಬರಾಕತ್ತೈತಿ?
ಹಲೋ, ನಮ್ಮ ಹೊಲ ಎಲ್ಲಿ ಬರಂಗಿಲ್ರಿ ಅದು, ನೀವೇ ಬರ್ಬೇಕ್ರಿ ನಮ್ಮ ಹೊಲಕ್ಕ ಸಾಹೇಬ್ರ.
ಹಂಗಲ್ರಿ ಅಜ್ಜಾರ, ಅದು ಅಂದ್ರ ನಿಮ್ ಹೊಲಕ್ ಬರ್ಬೇಕಾದ್ರ ಹೆಂಗ್ ಬರ್ಬೇಕು ಅನ್ನೋ ಕೇಳಿದಳ್ರಿ. ನೀವು ಬಾಳ ಕಾಮಿಡಿ ಮಾಡೋರ ಮತ್ತ.
ಹಾ, ರೊಳ್ಳಿ ಪ್ಲಾಟಿಗೆ ಹೋಗು ದಾರಿ ಹಿಡಿದ ಬರ್ರಿ, ಅಲ್ಲಿ ಬರೀ ಎಡಕ್ಕೊಂದ್ ದಾರಿ ಬರ್ತೈತಿ, ಆ ದಾರಿ ಹಿಡಿದ ಬಂದ್ರೆ ಅದು ಮುಂದೆ ನುಂಚಿ ಕಡೆ ಬರ್ತೈತಿ, ಅದ ನೋಡ್ರಿ ನಮ್ಮ ಹೊಲ.
ಹೌದ್ರಿ ಅಜ್ಜಾರ, ಆಯ್ತ್ರಿ. ಈಗ ಬಂದ ಬಿಟ್ ನೋಡ್ರಿ, ಕೈಚಿ ಹಿಡ್ಕೊಂಡು ತಯಾರಾಗಿ ಕೂತೀನಿ ನಾನು. ಈಗ ಬಂದ ಬಿಟ್ ನೋಡ್ರಿ, ಒಂದ್ 10 ನಿಮಿಷನಾಗ ಅಲ್ಲೇ ಇರ್ತೀನಿ ನೋಡ್ರಿ ಅಜ್ಜಾರ.
ಮೇಸ್ತ್ರಿ ಅವ್ರು ಬಂದಂಗ ಆದ್ರು ಹೊಲಕ್ಕ. ಏನ್ ಗತಿ ಹತ್ತಾವು.
ಬರ್ರಿ ಅಜ್ಜಾರ, ಇದಾರೆ ಮೋಟರ?
ಹಾ ಹೌದ್ ನೋಡ್ರಿ, ಅದ ನೋಡ್ರಿ ಮೋಟ್ರ್.
ಸಾಕಟ ಹೆಂಗ ಹೋಗಿ.
ಮೇಸ್ತ್ರಿ ಅವ್ರೆ, ನಾವು ಸಾಲಿ ಕಲೀಲ್ದವ್ರಿ, ನಮ್ಗೇನು ಮಾಹಿತಿ ಇಲ್ಲ. ಇದನ್ನ ಒಂದು ಚಲೋ ತಗ ಮಾಡಿ ಹೋಗ್ರಿ ನೀವು, ಇದನ್ನ ಮಾಡ್ಕೇಸಿ.
ಅಜ್ಜಾರ, ಒಂದ್ಸಲ ನಮ್ ಕೆಲಸ ನೋಡ್ರಿ, ಒಂದ್ಸಲ ನಮ್ ಕೆಲಸ ಮಾಡಿದ್ ನೋಡಿರ ಅಂದ್ರ ನೀವು ಕಾಯಂ ನಮ್ನ ಕರಿಬೇಕ್ರಿ, ಅಂತ ಕೆಲಸ ಐತಿ ನಮ್ದು. ಒಂದ್ಸಲ ಐತಿ ನಮ್ ಕೆಲಸ ನೋಡ್ರಿ ಅಜ್ಜಾರ.
ಹೆಂಗ್ ಮಾಡ್ತೀರಿ ಮಾಡ್ರಿಪ್ಪ, ನಿಮ್ಮನ್ನ ಕುಡಿಯತ್ ನೋಡಿ ಎಲ್ಲ. ಹೆಂಗ್ ಮಾಡ್ತೀರಿ ಮಾಡ್ಕೇಸಿ ನಮ್ಮಂದ್ರ ಚಲೋ ತಗ ನಡಿ ಹಂಗ್ ಮಾಡಿಕೊಟ್ಟು ಹೋಗ್ರಿ ಇಷ್ಟ.
ಅಜ್ಜಾರ, ಈ ಹುಡುಗಿ ಬಂತಲ್ಲ, ಇದ್ಯಾರ್ದ್ರಿ ಹುಡುಗಿ? ಇದ್ಯಾರ ಹುಡುಗಿ?
ನಾನ್ರಿ ಮೇಸ್ತ್ರಿ ಅವ್ರ, ಈ ಅಜ್ಜಾರ್ ಮೊಮ್ಮಗಳ್ರಿ ನಾ.
ಹೌದ್ರಿ?
ಮೇಸ್ತ್ರಿ ಅವ್ರ, ಕುಡಿಯಾಕ ನೀರ್ ಏನ್ರ ತೊಗೊಂಬರ್ಲೇನ್ರಿ?
ಹೋಗ ಕುಡಿಯಾಕ.
ಹೌದ್ರಿ? ಬಳತತ್ ನಿರಡ್ಸಾಗೆ ಒಂದ್ ಸ್ವಲ್ಪ ನೀರ್ ತೊಗೊಂಬರ್ರಿ, ಚಲೋ ಆಕತಿ.
ತಗೋರಿ, ನೀರ್ ತಗೋರಿ. ನೋಡ್ರಿ, ನಮ್ ಮನ್ಯಾಗ ಗಂಡ್ ಮಕ್ಳ್ ಯಾರು ಇಲ್ರಿ, ನೀವ ಚಲೋ ತಂಗ್ ನೋಡ್ರಿ, ರಿಪೇರಿ ಮಾಡಿ ಹೋಗ್ರಿ.
ನೋಡ್ರಿ, ನೀವು ಹೇಳ್ತಿರತ್ತಂದ್ರ ಪದ್ಧತಿ ಸರಿ ಮಾಡ್ತೇನೆ. ನೀ ಯಾವಾಗ ಎಂತಿ ನಿಮ್ದು ರಿಪೇರಿ ಬಂದ್ರು ನನ್ನ ಕರಿಬೇಕ್ರಿ, ಹಂಗ ಮಾಡ್ತೇನೆ ನೋಡ್ರಿ. ನಮ್ದು ಟೀ ಕೊಟ್ಟು ಬಿಡನ್ರಿ, ಬರೋಬ್ಬರಿ ಆಗೈತಿ ನೋಡ್ರಿ, ಚಾಲೂ ಮಾಡ್ಕೊರಿ, ಚಾಲೂ ಆಕೈತಿ ನೋಡ್ರಿ.
ನಮ್ಮ ಅಜ್ಜನ್ ಕಡೆ ಹೋಗಿ ಇಸ್ಕೊಂಡ್ ಬರ್ತೀನ್ರಿ. ಎಷ್ಟ್ ಹೇಳ್ರಿ ನಿಮ್ ಫೀ?
ಸಾಕ್ರಿ, ಒಂದ್ 200 ರೂಪಾಯಿ ಅಷ್ಟೇ ಕೊಡ್ರಿ, ನಮ್ದೇನ್ ಫ್ರೀ ಬಾಳ ಇಲ್ಲ, ಸಾಕು 200 ರೂಪಾಯಿ ಕೊಡ್ರಿ.
ತಗೋರಿ. ನಮ್ ಮನ್ಯಾಗ ಯಾರು ಇರಂಗಿಲ್ರಿ, ನಮ್ಮ ಅಜ್ಜಾರ್ ಫೋನ್ ಹಚ್ಚಿದ್ರಂದ್ರ ಜಲ್ದಿ ಬಂದ ಮಾಡ್ಕೊಟ್ ಹೋಗ್ರಿ.
ಮೇಸ್ತ್ರಿ ಅವ್ರೆ, ಮತ್ತೆ ಮೋಟ್ರ್ ಚಾಲೂ ಆಗಲ್ರಿ, ಅವ್ನು ಬಂದ್ ಹೋಗ್ರಿ ಹೊಲಕ್ಕ.
ಫೋನ್ ಹಿಡ್ಕೋಬೇಕು. ಹಲೋ ರೀ ಅಜಾರ, ಇನ್ನು ಅರ್ಧ ತಾಸ್ನಾಗ ಇಲ್ಲೇ ಇರ್ತೇನೆ. ಇಲ್ಲಿ ಒಬ್ರು ರೈತರ ಹೊಲಕ್ ಬಂದಿದ್ದೀನಿ ರೀ, ಈ ಸದ್ಯ ಬಂದ್ ಬಿಡ್ತೇನೆ, ಅರ್ಧ ತಾಸ್ನಾಗ ಬಂದ್ ಬಿಡ್ತೇನೆ ಅಜ್ಜಾರ. ಅಜ್ಜಾರ ಎಲ್ಲಿದ್ರಿ? ಬರ್ರಿ, ಎಲ್ಲಿದ್ರಿ ಬರ್ರಿ ಅಜ್ಜಾರ. ಅಜ್ಜ ಇಲ್ಲನ್ರಿ ಅಜ್ಜಾರು?
ಅಜ್ಜ ನಿಮ್ ದಾರಿ ನೋಡಿ ಊರಾಗ ಹೋದ್ನ್ರಿ.
ಹಾ, ಆಜ್ ಇರ್ಲಿಕ್ಕೆ ಏನಾತ್ರಿ? ಮೋಟ್ರಿಗೆ ಏನಾಗೈತಿ ಹೇಳ್ರಿ, ರಿಪೇರಿ ಮಾಡೋಣಂತ.
ಅಲ್ರಿ ಮೇಸ್ತ್ರಿ ಅವ್ರ, ನೀವ್ ಹೇಳ್ಬೇಕ್ರಿ, ನಮಗೇನ್ ಗೊತ್ತ್ರಿ?
ಇದು ಡಬ್ಬಿ ಯಾರ ಬಿಚ್ಚಿದ್ರನು? ಯಾಕೋ ಒಂದ್ ವೈರ್ ಲೂಸ್ ಆಗಿತ್ತಲ್ಲ ಇದು. ಯಾರ ಕಡೆ ತೋರ್ಸ್ಯಾರ, ಏನ್ ಮಾಡ್ಯಾರ ಇದನ್ನ? ಆಯ್ತವ್ರಿ, ಈಗಂತೂ ಬರೋಬ್ಬರಿ ಮಾಡೀನಿ, ಚಲೋ ಆಕೈತಿ.
ಈಗ ಈಗ ಇಲ್ಯಾರ್ ಬರ್ತಾರ್ರಿ? ಮೊನ್ನೆ ನೀವ ಬಂದ ರಿಪೇರಿ ಮಾಡಿ ಹೋಗಿದ್ರಲ್ರಿ, ಅದನ್ನ ರೀ. ಮತ್ತ ನೀವ ಏನ್ರ ಚಲೋತಂಗ್ ಮಾಡಿರಾಕಿಲ್ ನೋಡ್ರಿ.
ಮೊನ್ನೆ ಸರಿಯಾಗಿ ಮಾಡಿದಲ್ಲೇ ಒಂದ್ ವಾರ ಚಪ್ಪಲ್ದಾಗ ನಡೀತ್ರಿ ಅದ. ಈಗ ಯಾಕ ಒಂದ್ ವಾರ ಲೂಸ್ ಆಗೈತಿ ನೋಡ್ರಿ.
ಮೇಸ್ತ್ರಿ ಅವ್ರ, ನಿಮ್ ಮದ್ವೆ ಆಗೇತೇನ್ರಿ?
ಯಾಕ್ರಿ, ನಮ್ದ ಮದ್ವೆ ಆಗಿಲ್ರಿ, ಈಗ ಮಾಡಾಕ.
ಹೌದ್ರಾ? ಸುಮ್ ಹಂಗ ಕೇಳಿ ನೋಡ್ರಿ.
ಮತ್ತ ನಿಮ್ದ್ರಿ?
ನಮಗೂ ನೋಡಾಕತ್ತಾರ.
ಚಲೋ ಆತ್ ಬಿಡ್ರಿ ಹಂಗಾರ, ನೋಡ್ಲಿ.
ಮತ್ತ ನಾವೊಂದ್ ಮಾತ್ ಕೇಳ್ರೆ?
ಆಯ್ತ್ ಕೇಳ್ರಿ ಮೇಡಮ್, ಏನ್ ಕೇಳ್ತೀರಿ ಕೇಳ್ರಲ್ಲ.
ನಮಗ ಮೇಡಮ್ ಮತ್ತ ಹಂಗೆಲ್ಲ ಅನ್ಬ್ಯಾಡ್ರಿ ನೀವು.
ಆಯ್ತು ಹೇಳ್ರಿ, ಏನ್ ಅನ್ಬೇಕು ಹೇಳ್ರಿ ಹಂಗಾರ.
ಹಂಗ ಹೋಗು ಬಾ ಅಂತ ಕರೆದ್ರ ನಡೀತೈತಲ್ರಿ.
ಆಯ್ತು ಹೇಳ್ರಿ.
ನಿಮ್ಗ ನಾನ್ ನೋಡಿದ್ರ ಏನ್ರ ಅನಸ್ತೈತೇನ್ರಿ?
ನೋಡ್ರಿ, ನಮ್ದು ನೆಮ್ಮದಿ ಇಲ್ಲದ ಜೀವನ ಇದು. ಒಂದು ದಿವ್ಸ ಕೆಲಸ ಇದ್ರ ಇನ್ನೊಂದ್ ದಿವ್ಸ ಕೆಲಸ ಇರಂಗಿಲ್ಲ. ತಿಂಗಳಿಗೆ ಏನಿದೆ 15ರಿಂದ 20 ಸಾವಿರ ರೂಪಾಯಿ ದುಡಿಬೇಕಾದ್ರ ರಗಡ್ ರಾಮಾಯಣ ಆಕೈತಿ. ಅದ್ರಾಗ ಕನ್ನಿ ಕಾಲದ ಕಣ್ಣಿಗೆ ಕಾಣಲಾರಂತ ಕರೆಂಟಿನ ಜೊತೆ ನಾವಂತೂ ಜೀವನ ನಡೆಸ್ಬೇಕು. ಯಾಕಂದ್ರ ನೀರಿನ ಮೇಲೆ ಗುಳ್ಳ ಇದ್ದಂಗ ಈ ಮೇಸ್ತ್ರಿ ಜೀವನ ಅಂತಂದ್ರ ಯಾವಾಗ ಮನಿಗ್ ಬಂದ್ ಮುಟ್ತೀವೋ ಅನ್ನೋಂಥದ್ದು ನಮಗ ಭರೋಸೆ ಇಲ್ಲ. ಅದ್ರಾಗ ಏನಂತಿ ನಾವು ಸ್ವಾಮಿಗಳ ಮಂದಿ, ನೀವು ಸ್ವಲ್ಪ ಏನಂತಿ ನಮ್ಕಿಂತ ಜಾತಿ ಒಳಗ್ ಕಡಿಮೆ. ನಾಳೆ ಮನಿ ಒಳಗೆ ಏನಾರ ಗೊತ್ತಾದ್ರ ಸಮಾಜ ಸಮಸ್ಯೆ ಆದಿತ್ರಿ, ಬ್ಯಾಡ ಬಿಡ್ರಿ.
ನಾ ಏನು ನಿಮ್ಗ ಮದ್ವಿ ಆಗತ್ ಹೇಳಿ ಅನ್ನೋದಿಲ್ರಿ. ಸುಮ್ಮ ಯಾವಾಗಾರ ಕರದ್ರ ಬರ್ರಿ, ಪ್ರೀತಿಯಿಂದ ಇರೋ ಹಿಂಗ.
ನಾನು ಪ್ರತಿ ದಿವಸ ಒಂದ್ ಹೊಲಕ್ಕೆ ಹೋಗಿ ಕೆಲಸ ಮಾಡೋರು. ಯಾಕಂತಂದ್ರ ಮೇಸ್ತ್ರಿ ಅಂತ ಬಂದ್ ಇಂಥ ಹೊಲದಾಗ ಹಿಂಗೆ ಮಾಡಿ ಅಂತಂದ್ರ ನಾಳೆ ನನ್ನ ಹೆಸರು ಖರಾಬ್ ಆತಂದ್ರ ಯಾರು ಕೆಲಸಕ್ಕೆ ಹಚ್ಚಂಗಿಲ್ಲ. ಯಾಕಂತಂದ್ರ ನನಗ ಈ ಕೆಲಸ ಬಿಟ್ರೆ ಇನ್ನೊಂದ್ ಕೆಲಸ ಗೊತ್ತಿಲ್ಲ. ಅದಕ್ಕೆ ಬ್ಯಾಡ್ ಬಿಡ್ರಿ.
ನೋಡ್ರಿ, ನಾನು ನಿಮ್ಮನ್ ನೋಡ್ದಾಗ್ನಿಂದ ನನ್ಗ ಹುಚ್ಚ ಹಿಡ್ದಂಗ ಆಗ್ಬಿಟ್ಟೈತ್ರಿ. ನನ್ಗ ಯಾವಾಗ್ ನಿಮ್ಮನ್ ನೋಡೇನಿ ಯಾವಾಗಿಲ್ಲ ಅನ್ನೋಂಗ ಆಗ್ಬಿಟ್ಟೈತ್ರಿ. ಅದ್ರ ಸಂಬಂಧ ನೀವೇ ನಮ್ಮನ್ ಮದ್ವಿ ಆಗೋದ್ ಬ್ಯಾಡ್ರಿ. ಆದ್ರ ನನ್ ಮದ್ವಿ ಆದ್ರುನು ನೀವ್ ಈ ಕಡೆ ಯಾವಾಗಾರ ಬಂದ್ರಿ ಅಂದ್ರ ಭೆಟ್ಟಾಗ್ ಹೋಗ್ರಿ ಸಾಕ್.
ಮುಂದಿನ ಭಾಗವನ್ನು ವೀಕ್ಷಿಸುವ ಅಪೇಕ್ಷೆಯಲ್ಲಿ ಇರುವವರು ಪ್ರತಿಯೊಬ್ಬರು ಒಂದು ಲೈಕ್ ಮಾಡಿ, ಅದೇ ರೀತಿ ಶೇರ್ ಮತ್ತು ಸಬ್ಸ್ಕ್ರೈಬ್ ಏನು ಮಾಡಿಕೊಳ್ರಿ. ಮತ್ತೆ ಮುಂದಿನ ಭಾಗವನ್ನು ಇದೇ ಕೇವಲ 4-5 ದಿನಗಳಲ್ಲಿ ಬಿಡುಗಡೆ ಮಾಡಲಾಗುತ್ತದೆ.